ಅಮೃತಕಾಲ ಬಜೆಟ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ಜೊತೆಗೆ ಬಿಜೆಪಿ ವಕ್ತಾರ ಮೋಹನ್ ವಿಶ್ವ ಮತ್ತು ಕಾಂಗ್ರೆಸ್ ವಕ್ತಾರೆ ಭವ್ಯ ನರಸಿಂಹಮೂರ್ತಿಯವರು ಕೂಡ ಇದ್ದಾರೆ. ಮೋಹನ್ ವಿಶ್ವ ಅವರೇ, ಕೆಪೆಕ್ಸ್ ಸ್ಪೆಂಡಿಂಗ್ ಬಗ್ಗೆ ಸಾಕಷ್ಟು ಚರ್ಚೆ ಕಳೆದ ಬಾರಿ ಕೂಡ ನಾವು ನೋಡಿದ್ವಿ. ಹೆಚ್ಚು ಕಡಿಮೆ twenty five percent of the budget, eleven eleven one lakh ಕೋಟಿಯಷ್ಟು ಹಣ ಕೆಪೆಕ್ಸ್ಗೆ ಸ್ಪೆಂಡ್ ಮಾಡ್ತೀವಿ ಅಂತಕ್ಕಂಥದ್ದನ್ನು ಸರ್ಕಾರ ಹೇಳಿತ್ತು. ಈ ಬಾರಿ ಕೂಡ ಅದನ್ನು ಕಂಟಿನ್ಯೂ ಮಾಡ್ತಾ ಇದೆ. ಬಟ್ ಅದೊಂದು ರೀತಿ ಜಾಬ್ಲೆಸ್ ಗ್ರೋತ್ ಅಂತ ಭಾರತ ಹೋಗ್ತಾ ಇದೆ ಅಂತಕ್ಕಂಥ ಚರ್ಚೆಗಳು ಕೂಡ ಇವೆ. ನಮ್ಮ ಜಿ ಡಿ ಪಿ ಇದೆ, ಬಟ್ ಜಾಬ್ಗೆ ಸಂಬಂಧಪಟ್ಟಂತೆ ನೋಡಿದಾಗ ಆ ಮಟ್ಟದ ಅಭಿವೃದ್ಧಿ ಅಥವಾ ನಿರುದ್ಯೋಗ ಸಮಸ್ಯೆ ತಾಂಡವವಾಡ್ತಾ ಇದೆ ಅಂತಕ್ಕಂಥದ್ದು ಚುನಾವಣಾ ಫಲಿತಾಂಶ ಕೂಡ ಹೇಳ್ತಾ ಇತ್ತು.
ಪ್ರಶಾಂತ್, ಇಲ್ಲಿ ಒಂದು ವರದಿ I think ನೀವು ಸಿ ಎಂ ಐ ವರದಿ ಇಟ್ಕೊಂಡು ಹೇಳ್ತಾ ಇದ್ದೀರಾ ಪ್ರಾಬಬ್ಲಿ. ಆ ವರದಿನಲ್ಲಿ ಮೇಜರ್ ಡ್ರಾಬ್ಯಾಕ್ ಏನು ಅಂತ ಹೇಳಿದ್ರೆ, ಈ ಹದಿನೆಂಟರಿಂದ ಇಪ್ಪತ್ತೆರಡು ವರ್ಷದ ಹುಡುಗರಿರ್ತಾರಲ್ಲ, ಅವರನ್ನೂ ಕನ್ಸಿಡರ್ ಮಾಡಿಕೊಂಡು ಆ ವರದಿ ಕೊಟ್ಟಿದೆ. ಬೇಸಿಕಲಿ ಆಗ್ತಾನೆ ಗ್ರಾಜುಯೇಟ್ ಆಗಿ ಹೊರಗಡೆ ಬಂದಿರ್ತಾರೆ ಅಥವಾ ಸಮ್ ಸ್ಕಿಲ್ ಡೆವಲಪ್ಮೆಂಟ್ ಕೋರ್ಸ್ ಮಾಡ್ತಾ ಇರ್ತಾರೆ, ಕೆಲ್ಸಕ್ಕೆ ಸರ್ಚ್ ಮಾಡ್ತಾ ಇದ್ದಾರೆ, ಅವರನ್ನು ಕನ್ಸಿಡರ್ ಮಾಡಿಕೊಂಡು ಆ ವರದಿಯನ್ನು ತಯಾರಿಸಲಾಗಿದೆ. ಬಟ್ ನೀವು ಆರ್ ಬಿ ಐ ಕೊಟ್ಟಿರುವಂಥ ರೀಸೆಂಟ್ ಅಫಿಷಿಯಲ್ ರಿಪೋರ್ಟ್ ನೋಡಿದ್ರೆ ಬಿಟ್ವೀನ್ ಟೂ ತೌಸಂಡ್ ಏಯ್ಟೀನ್ ಇಂದ ಟೂ ತೌಸಂಡ್ ಟ್ವೆಂಟಿ ಟೂ ನಾಲ್ಕು ವರ್ಷದಲ್ಲಿ ಎಂಟು ಕೋಟಿ ಉದ್ಯೋಗ ಸೃಷ್ಟಿಯಾಗಿರೋದು, ಆನ್ ಅನ್ ಆವರೇಜ್ ಎರಡು ಕೋಟಿ ವರ್ಷಕ್ಕೆ. ಮತ್ತೆ ಮೇಡಮ್ ಹೇಳ್ತಾ ಇದ್ರು ಎಕನಾಮಿಕ್ ಸರ್ವೆನಲ್ಲಿ, ಹೌದು ಅವ್ರು ಹೇಳ್ದಂಗೆ ಎಂಬತ್ತು ಲಕ್ಷ ಪ್ರತಿ ವರ್ಷಕ್ಕೆ ಉದ್ಯೋಗ ಸೃಷ್ಟಿ ಆಗಬೇಕು ಅಂತ ಹೇಳಿ ಎಕನಾಮಿಕ್ ಸರ್ವೆನಲ್ಲಿ ಬಂದಿದೆ, ಆಯ್ತಲ್ಲ. ಇದನ್ನ ನೀವು ಎಂಪ್ಲಾಯಬಿಲಿಟಿ, ಸ್ಕಿಲ್ ಡೆವಲಪ್ಮೆಂಟ್ ಎಲ್ಲ ಒನ್ ಒನ್ ಒಂದಕ್ಕೊಂದು ಕನೆಕ್ಟೆಡ್ ನೀವು ಕನೆಕ್ಟ್ ಮಾಡಿ ನೋಡೋದಾದ್ರೆ ನೋಡಿ, ಅದಕ್ಕೋಸ್ಕರನೇ ಕೇಂದ್ರ ಸರ್ಕಾರ ಎನ್ ಇ ಪಿಗೆ ಹೆಚ್ಚು ಒತ್ತು ಕೊಡ್ತು. ಎನ್ ಇ ಪಿನಲ್ಲಿ ಸ್ಕಿಲ್ಡ್ ಬೇಸ್ ಕೋರ್ಸಸ್ ಆಗ್ಬೋದು, ಅಥವಾ ಮಧ್ಯದಲ್ಲಿ ಯಾವುದೋ ಒಂದು ನೀವು ಕೋರ್ಸ್ ತಗೊಂಡಾಗ ನೀವು ಅನ್ಕಂಫರ್ಟಬಲ್ ಇದ್ದೀರಾ, ನಿಮ್ಗೆ ಅದ್ರಲ್ಲಿ ಮುಂದೋಗಕ್ಕಾಗ್ತಿಲ್ಲ ಅಂತ ತಕ್ಷಣ ಸ್ವಿಚ್ ಓವರ್ ಮಾಡೋದಕ್ಕಾಗ್ಬೋದು, ಮಧ್ಯದಲ್ಲಿ ಡಿಸ್ಕಂಟಿನ್ಯೂ ಮಾಡಿ ಸರ್ಟಿಫಿಕೇಶನ್ ತಗೊಂಡು ನೆಕ್ಸ್ಟ್ ಹೋಗೋದಕ್ಕಾಗ್ಬೋದು. ಈ ರೀತಿ ಒಂದು ಎನ್ ಇ ಪಿ ಅಂತ ಒಂದು ಹೊಸ ಕೋರ್ಸ್ನ ಸ್ಕಿಲ್ ಡೆವಲಪ್ಮೆಂಟ್ ಕನೆಕ್ಟ್ ಮಾಡಿ, ಎಂಪ್ಲಾಯ್ಮೆಂಟ್ ಕನೆಕ್ಟ್ ಮಾಡಿ ಡೆವಲಪ್ ಮಾಡಿದಾಗ ಅದಕ್ಕೆ ಅಪೋಸ್ ಮಾಡಿದ್ದು ಇದೇ ವಿರೋಧ ಪಕ್ಷಗಳು. ನೆಕ್ಸ್ಟ್ ನಿನ್ನೆ ಸೇಮ್ ಎಕನಾಮಿಕ್ ಸರ್ವೆನಲ್ಲಿ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಬಂದಿದೆ Ajit, I will tell you. ಈ ಕಾಂಗ್ರೆಸ್ ಮತ್ತು ಅದರ ಮಿತ್ರ ಪಕ್ಷಗಳ ಒಂದು ಎರಡು ಮೂರು ಸ್ಟೇಟ್ನ ನರೇಗಾಗೆ ಅನ್ಎಂಪ್ಲಾಯ್ಮೆಂಟ್ಗೆ ಕನೆಕ್ಟ್ ಮಾಡಿ ಹೇಳಿದ್ದಾರೆ. ಫಾರ್ ಎಕ್ಸಾಂಪಲ್, ಈಗ ಫಾರ್ವರ್ಡ್ ಸ್ಟೇಟ್ಸ್ ಲೈಕ್ ತಮಿಳ್ನಾಡು ಅಂತ ತಗೊಂಡ್ರೆ ನಿಮಗೆ ಅಲ್ಲಿ ನಿಮಗೆ ನರೇಗಾದು ಕನ್ಸಂಪ್ಷನ್ ಕಡಿಮೆ ಇರಬೇಕು, ಕರೆಕ್ಟ್ ಅಲ್ವಾ?
ಹ್ಞೂ
ಬಟ್ ಏನಾಗಿದೆ ಅಂದ್ರೆ ತಮಿಳ್ನಾಡಿನಲ್ಲಿ ಇಡೀ ದೇಶದ ಬಡತನದ ಒಂದು ಪರ್ಸೆಂಟ್ ಪಾಪ್ಯುಲೇಷನ್ ಬಡವರು ತಮಿಳ್ನಾಡಲ್ಲಿರೋದು ಓವರ್ ಆಲ್ ತಗೊಂಡ್ರೆ. ಆದ್ರೆ ನರೇಗಾ ಕನ್ಸಂಪ್ಷನ್ ಆಗ್ತಿರೋದು ಹದಿನೈದು ಪರ್ಸೆಂಟು ಇಡೀ ದೇಶದ ಬಡ್ಜೆಟ್ದು ನರೇಗಾದು. ನೆಕ್ಸ್ಟ್ ಕೇರಳ ತಗೊಂಡ್ರೆ ನಿಮಗೆ ಇಡೀ ದೇಶದ ಬಡತನದಲ್ಲಿ ಪಾಯಿಂಟ್ ಫೋರ್ ಪರ್ಸೆಂಟ್ ರೇಷಿಯೋ ಇದೆ ಕೇರಳದು.
ಓಕೆ ಓಕೆ
ಆದ್ರೆ ನರೇಗಾ ಅಮೌಂಟ್ ಕನ್ಸಂಪ್ಷನ್ ಆಗ್ತಿರೋದು ಫೈವ್ ಪರ್ಸೆಂಟ್. ಸೊ ಈ ಎರಡೂ ರಾಜ್ಯಗಳು ನಿಮ್ಗೆ ಏನಾಗ್ತಿದೆ ಅಂತ ಹೇಳಿದ್ರೆ, ಅವರು ಒಂದು ಅಭಿವೃದ್ಧಿಯನ್ನ ಮುಂದೆ ಯೋಚನೆ ಮಾಡದೆ ಸ್ಪೆಂಡಿಂಗ್ ಮಾಡ ಅಲ್ಲ ಅಲ್ಲ, ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗ್ತಿರೋದು.
ನೋಡೋಣ. ಮೋಹನ್ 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 ಮೋಹನ್, ನರೇಗಾನ್ ಬೆಂಚ್ ಮಾರ್ಕ್ ಇಟ್ಕೋಬೇಡಿ, ನರೇಗಾನ್ ಬೆಂಚ್ ಮಾರ್ಕ್ ಇಟ್ಕೋಬೇಡಿ.
ಅಜಿತ್ ಒಂದ್ ನಿಮಿಷ.
ನಿಮ್ಮೆಲ್ಲರ ಪೈಕಿ ಅತ್ಯಂತ ಸಣ್ಣ ಹಳ್ಳಿಯಿಂದ ಬಂದವನು ನಾನು. ನರೇಗಾ ಆನ್ ಗ್ರೌಂಡ್ ಹೆಂಗೆ ವರ್ಕ್ ಆಗುತ್ತೆ ಅಂತ ನನಗೆ ಗೊತ್ತು.
ಅಲ್ಲ, ಅದನ್ನೇ ನಾನು ಅದನ್ನ ನಾನು ಅದನ್ನೇ ಹೇಳ್ತಾ ಇರೋದು ಅಜಿತ್, ನಾನು ಅದನ್ನೇ ಹೇಳ್ತಿರೋದು.
ಪ್ಲೀಸ್ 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 ಪ್ಲೀಸ್.
ಆನ್ ಗ್ರೌಂಡ್ ಯಾವ ತರ ವರ್ಕ್ ಆಗ್ತಿದೆ ಅಂತ ನಾ ಹೇಳ್ತಾ ಇರೋದು ನಿಮಗೆ.
ನರೇಗಾದ ಎಷ್ಟು ಕೆಲಸಗಳನ್ನು ಜನರಿಂದ ಮಾಡಿಸಲಾಗುತ್ತೆ, ಎಷ್ಟು ಕೆಲಸಗಳನ್ನು ಜೆ ಸಿ ಬಿಯಿಂದ ಮಾಡಿಸಲಾಗುತ್ತೆ ಅನ್ನೋದು ನನಗೆ ಗೊತ್ತಿದೆ.
ಅಲ್ಲ ಅಲ್ಲ ಅಲ್ಲ, you are not getting my point. ನಾನು ಅಲ್ಲಿಗೆ ಬರ್ತಾ ಇದ್ದೀನಿ.
No, I I got your point, I got your point.
No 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 ನಾನು ಅಲ್ಲಿಗೆ ಬರ್ತಾ ಇದ್ದೀನಿ, ನಾನು ಅಲ್ಲಿಗೆ ಬರ್ತಾ ಇದ್ದೀನಿ. ಅಂದ್ರೆ ಈ ರಾಜ್ಯಗಳಲ್ಲಿ ಅವರು ಎಂಪ್ಲಾಯ್ಮೆಂಟ್ ಜನರೇಷನ್ಗೆ ಜಾಸ್ತಿ ಒತ್ತು ಕೊಡದೆ ಫಾರ್ವರ್ಡ್ ಸ್ಟೇಟ್ಸ್ ಆಯ್ತಲ್ಲ, ಕಡಿಮೆ ಪಾವರ್ಟಿ ಇದ್ರೂ ಸಹ ನಿಮಗೆ ನರೇಗಾ ಹಣವನ್ನ ಬೇರೆ ಬೇರೆ ರೀತಿಯಲ್ಲಿ ಕೊಡ್ತಾ ಇದ್ದಾರೆ.
Hmm
ಅದಕ್ಕೆ ರೂರಲ್ ಡಿಸ್ಟ್ರೆಸ್ ಅಂತ ಹೇಳಿ ಇದು ಎಕನಾಮಿಕ್ ಸರ್ವೆನಲ್ಲೂ ಬಂದಿದೆ. ವೆರಾಸ್ ಉತ್ತರ ಪ್ರದೇಶ ತಗೊಂಡ್ರೆ ನಿಮ್ಗೆ ಇಡೀ ದೇಶದ ನಲವತ್ತೈದು ಪರ್ಸೆಂಟ್ ಬಡವರು ಇರೋದು ಉತ್ತರ ಪ್ರದೇಶದಲ್ಲಿ. ಆ ನಲವತ್ತೈದು ಪರ್ಸೆಂಟ್ ಬಡವರು ಇರುವಂತ ಉತ್ತರ ಪ್ರದೇಶದಲ್ಲಿ ಬರೀ ಹದಿನೇಳು ಪರ್ಸೆಂಟ್ ಮಾತ್ರ ನರೇಗಾ ಹಣ ಹೋಗ್ತಾ ಇದೆ. ಇದು ಅಲಾರಾಮಿಂಗ್. ಇದು ರಾಜ್ಯಗಳು ಯಾವ ರೀತಿ ಒಂದು ಆರ್ಥಿಕ ಶಿಸ್ತನ್ನ ಕಾಪಾಡಿಕೊಳ್ಳಲಾಗದೆ ಯಾವ ರೀತಿ ಎಂಪ್ಲಾಯ್ಮೆಂಟ್ ಜನರೇಷನ್ ಅಲ್ಲಿ ಫೇಲ್ಯೂರ್ ಆಗಿದೆ ಅನ್ನೋದನ್ನ ಇದೇ ಎಕನಾಮಿಕ್ ಸರ್ವೆ ರಿಪೋರ್ಟ್ ನಿನ್ನೆ ಹೇಳಿದೆ.
no, that's that's what yeah.
Imbalance
NREGA is one of the indicator. ನೀವು ಹಂಗೆ ಹೇಳಲೇಬೇಡಿ, ಅನ್ಎಂಪ್ಲಾಯ್ಮೆಂಟ್ ಎಂಪ್ಲಾಯ್ಮೆಂಟ್ ಕನೆಕ್ಟೆಡ್ ಇದು. ಸೊ ಇಲ್ಲಿ ಒಂದು ಎನ್ ಇ ಪಿ ನ ತಂದ್ರೆ ವಿರೋಧ ಮಾಡ್ತಾರೆ, ಸ್ಕಿಲ್ ಡೆವಲಪ್ಮೆಂಟ್ ಆಗ್ಬೋದು ಅಥವಾ ಎಂಪ್ಲಾಯ್ಮೆಂಟ್ ನ ತರೋದಕ್ಕೆ. ಆಮೇಲೆ ಈ ರೀತಿಯಾದಂತ ಒಂದು ಮಿಸ್ಮ್ಯಾನೇಜ್ಮೆಂಟ್ ಇದೆ ಸ್ಟೇಟ್ಗಳಲ್ಲಿ, ಎಂಪ್ಲಾಯಬಿಲಿಟಿ ಮಾಡೋದಕ್ಕೆ ಅವರೇನು ಎಫರ್ಟ್ ಆಗ್ತಾ ಇಲ್ಲ, ಅವರೇನು ಅಭಿವೃದ್ಧಿ ಪೂರ್ವವಾದಂತ ಒಂದು ಬಜೆಟ್ ನ ಮಂಡನೆ ಮಾಡ್ತಾ ಇಲ್ಲ. ಸೊ ರಾಜ್ಯಗಳು ಸಾಥ್ ಕೊಡ್ಬೇಕಲ್ಲ. ಮತ್ತೆ ಆರ್ ಬಿ ಐ ರಿಪೋರ್ಟ್ ಪ್ರಕಾರ ಎಂಟು ಕೋಟಿ ಉದ್ಯೋಗ ಕಳೆದ ನಾಲ್ಕು ವರ್ಷಗಳಲ್ಲಿ ಏನ್ ಹೇಳ್ತಾರೆ ಅದಕ್ಕೆ ಜನರೇಟ್ ಆಗಿರೋದು ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ. ಸೊ ಕೇಂದ್ರ ಸರ್ಕಾರ ಎಲ್ಲಾ ಕೆಲಸಗಳನ್ನು ಮಾಡ್ತಾ ಇದೆ, ಅದಕ್ಕೆ ಪೂರಕವಾಗಿ ರಾಜ್ಯ ಸರ್ಕಾರನ ಸಹಕಾರ ಕೊಡಬೇಕು.
ಈಗ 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 ಭಾರತ ಅಂದ್ರೆ ಏನು ಅಂದ್ರೆ ಯೂನಿಯನ್ ಆಫ್ ಸ್ಟೇಟ್ಸ್ ಅಂತ ಮಾತಾಡ್ತೀವಿ. ಭಾರತ ಅಂದ್ರೆ ಏನು? Union of states. ಅದರ ಅರ್ಥ ಭಾರತದಲ್ಲಿ ಅನ್ಎಂಪ್ಲಾಯ್ಮೆಂಟ್ ಎಷ್ಟಿದೆ, ಎಂಪ್ಲಾಯ್ಮೆಂಟ್ ಎಷ್ಟಿದೆ, ಏನು ಎಂಪ್ಲಾಯಬಿಲಿಟಿ ಎಷ್ಟಿದೆ ಅನ್ನೋದಕ್ಕೆ that is the ಏನು ಕಾಂಟ್ರಿಬ್ಯೂಷನ್ ಆಫ್ ಸ್ಟೇಟ್ಸ್. ಅದು ಯಾವ್ಯಾವ ರಾಜ್ಯ ಎಷ್ಟೆಷ್ಟು ಕಾಂಟ್ರಿಬ್ಯೂಟ್ ಮಾಡ್ತಾ ಇದೆ ಅಂತ.
ಅಲ್ಲ, ಅದರಲ್ಲಿ ಸರ್ ನೀವು ಡಾಟಾ ತಗೊಂಡ್ರೆ ಹೇಗೆ ಹೇಗೆ ಆಗ್ತದೆ ಅಂದರೆ, ಈಗ ಎವ್ರಿ ಇಯರ್ ಎಷ್ಟು ಜನ ಇಂಜಿನಿಯರ್ಸು ಹೊರಗಡೆ ಬರ್ತಾ ಇದ್ದಾರೆ, ಅಲ್ಲಿ ಅನ್ಎಂಪ್ಲಾಯ್ಮೆಂಟ್ ಅಬಿಲಿಟಿ ಇದೆಯಾ?
ಎಕ್ಸಾಕ್ಟ್ಲಿ.
ಹಾಗೇನೆ ಡಿಪ್ಲೊಮಾ ಆದವನು ಎಷ್ಟು ಬರ್ತಾ ಇದ್ದಾರೆ, I T ಆದವರು ಎಷ್ಟು ಜನ ಬರ್ತಾ ಇದ್ದಾರೆ. ಈಗ ನರೇಗಾ ಥರದ ಯೋಜನೆಯಲ್ಲಿ ನಮ್ಮಲ್ಲಿ ಸ್ಕಿಲ್ ಡೆವಲಪ್ಮೆಂಟಲ್ಲಿ ಈ ಏನು ಸ್ಕಿಲ್ ಡೆವಲಪ್ಮೆಂಟ್ ಕೊಡ್ತಾ ಇದ್ದಾರೆ, ಅದಷ್ಟು ಸರಿಯಾಗಿ ಯಶಸ್ವಿ ಆಗ್ತಾ ಇಲ್ಲ. ಯಾಕೆ ಅಂದರೆ ಇವತ್ತು ಅವನಿಗೆ ಪ್ರಾಕ್ಟಿಕಲ್ ಟ್ರೈನಿಂಗ್ ನಾವು ಕೊಡ್ತೀವಿ. ಈ ಒಬ್ಬನು ಡಿಪ್ಲೊಮಾ ಆದವನಿಗೆ ನಮ್ಮಲ್ಲಿ ಕಳಿಸಿದರೆ ನಾವು ಅವನನ್ನು ಮಷಿನ್ ಮೇಲೆ ನಿಲ್ಲಿಸಿ ಅವನಿಗೆ ಒಂದು ವರ್ಷನ ಎರಡು ವರ್ಷನ ನೀವು ಅದನ್ನು ಆಮೇಲೆ ಅವನಿಗೆ ಸರ್ಟಿಫಿಕೇಟ್ ಸಿಗಬೇಕು ಡಿಪ್ಲೊಮಾದ್ದು. ಅಲ್ಲಿ ತನಕ ಡಿಪ್ಲೊಮಾ ಸರ್ಟಿಫಿಕೇಟ್ ಕೊಡ್ಕೂಡ್ದು. ಆ ಎರಡು ವರ್ಷದಲ್ಲಿ ನಾನು ಹೇಳೋದು, ನರೇಗಾ ನೀವು ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀರಾ, ನಮಗೆ ಫಿಫ್ಟಿ ಪರ್ಸೆಂಟ್ ಸ್ಯಾಲ್ರಿ ಸ್ಕಿಲ್ ಡೆವಲಪ್ಮೆಂಟಿಂದ ಬರಲಿ, ಫಿಫ್ಟಿ ಪರ್ಸೆಂಟ್ ನಾವು ಕೊಡ್ತೀವಿ. ಈ ಇಷ್ಟಾದರೂ ಆಗಬೇಕು. ನೀವು ಒಂದೂವರೆ ಸಾವಿರ ಎರಡು ಸಾವಿರ ಕೊಡ್ತಾ ಇದ್ದಾರೆ, ಅವ್ರು ಏನು ಒಂದು ಮೂರು ತಿಂಗಳಿಗೆ ಓಡೋಗ್ಬಿಡ್ತಾರೆ, ಅವ್ರು ಇರಲ್ಲ. ನಾವು ಕೊಡ್ತೇವೆ, ಅದು ಕೊಟ್ಟರು ಕೂಡ ಅದೇನಾಗುತ್ತೆ, ನಾವು ಅವರಿಗೆ ಟ್ರೈನಿಂಗ್ ಪೀರಿಯಡಲ್ಲಿ ಇರ್ತಾರೆ, ನಮಗೆ ಅವರಿಂದ ಎನ್ ಪಿ ಅಂದರೆ ಇನ್ನೂ ಅಸೆಟ್ ಆಗಿರೋದಿಲ್ಲ ಅವರು.
Correct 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 correct.
ಬೇಗ ಅನ್ಲೆಸ್ ಅಂಟಿಲ್ ಈಗ ಎಷ್ಟೇ training and start giving us some kind of I mean production or whatever, ಅದು ಆಗ್ತಾ ಇಲ್ಲ, ಲೈಬಿಲಿಟಿ ಆಗಿರ್ತಾರೆ ಅವರು ಒಂದು ವರ್ಷ.
Yes, Ravi ಅವ್ರು ಜಾಯ್ನ್ ಆಗಿದ್ದಾರೆ ಹಣಕಾಸು ತಜ್ಞರು ನನ್ನ ಜೊತೆಗೆ. ಸರ್, ಏನು ಅನ್ನಿಸ್ತು ಬಜೆಟು?
I would say macro ಲೆವೆಲಲ್ಲಿ ಸಾಕಷ್ಟು ಇದು ಕೊಟ್ಟಿದ್ದಾರೆ. ಈಗ ಇನ್ಕಮ್ ಟ್ಯಾಕ್ಸ್ ಬಗ್ಗೆ ತುಂಬ ಇದು ಎಕ್ಸ್ಪೆಕ್ಟೇಷನ್ ಇತ್ತು.
ಹೌದು ಹೌದು ಹ್ಞೂ ಹ್ಞೂ ಹ್ಞೂ
ನೋಡಿದ್ರೆ ಇನ್ಕಮ್ ಟ್ಯಾಕ್ಸಲ್ಲಿ except for some two three slabs ಬಿಟ್ಟರೆ, ಫಾರ್ ಎಕ್ಸಾಂಪಲ್ ಈಗ ಝೀರೋ I mean ಮೂರು ಲಕ್ಷ I mean zero
ಮುಂಚೆ ಎರಡೂವರೆ ಲಕ್ಷ ತನಕ ಟ್ಯಾಕ್ಸ್ ಕಟ್ಟಿ ಅಂತಿದ್ರೆ ಈಗ ಮೂರು ಲಕ್ಷ ತನಕ ಹೇಳಿದ್ರು.
ಅಲ್ಲಿ ಒಂದೊಂದು ಲಕ್ಷ ಜಾಸ್ತಿ ಮಾಡಿದ್ದಾರೆ ಆ ಸ್ಲ್ಯಾಬ್ಸು. ತ್ರೀ ಟು ಸಿಕ್ಸ್ ಇದ್ದಿದ್ದು ತ್ರೀ ಟು ಸೆವೆನ್ಗೆ ಹತ್ತು ಪರ್ಸೆಂಟ್ ಮಾಡಿದ್ದಾರೆ. ಸಿಕ್ಸ್ ಟು ನೈನ್ ಇತ್ತು, ಅದನ್ನು ಸೆವೆನ್ ಟು ಟೆನ್ಗೆ ಮಾಡಿದ್ದಾರೆ. ಮತ್ತು ಒಂದೊಂದು ಲಕ್ಷ ಸ್ಲ್ಯಾಬ್ ರೇಟ್ ಜಾಸ್ತಿ ಮಾಡಿದ್ದಾರೆ. ಅದು ಬಿಟ್ಟರೆ ಈ ಎಂಪ್ಲಾಯೀಸ್ಗಿದ್ದಾರಲ್ಲ, ಎಂಪ್ಲಾಯೀಸ್ಗೆ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಅಂತ ಏನು ಹೇಳ್ತೀವಿ, ಅದನ್ನು ಫಿಫ್ಟಿ ತೌಸಂಡ್ ಇದನ್ನು ಸೆವೆಂಟಿ ಫೈವ್ ತೌಸಂಡ್ ಮಾಡಿದ್ದಾರೆ. ಅದು I would say salaried ಎಂಪ್ಲಾಯೀಸ್ಗೆ ಒಳ್ಳೆ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಬೆನಿಫಿಟ್ ಸಿಗುತ್ತೆ.
ಏನು how does that matter how does that matter ಮುಂಚೆ ಹೆಂಗೆ ವರ್ಕ್ ಆಗ್ತಿತ್ತು?
ಆ ಮುಂಚೆ ಏನಾಗ್ತದೆ ಸರ್, ನೀವು ತಮಗೆ ಹತ್ತು ಲಕ್ಷ ಸ್ಯಾಲ್ರಿ ಅಂತ ಅಂದ್ಕೊಳ್ಳಿ, ನಿಮಗೆ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಅಂತ ಐವತ್ತು ಸಾವಿರ ಕೊಡ್ತಿದ್ರು.
ಹ್ಞೂ
ಅದನ್ನು ಈಗ ಎಪ್ಪತ್ತೈದು ಸಾವಿರ ಮಾಡಿದ್ದಾರೆ ವರ್ಷಕ್ಕೆ.
ಹ್ಞೂ
ಫಿಫ್ಟಿ ತೌಸಂಡ್ನ ಎಪ್ಪತ್ತೈದು ಸಾವಿರ ಡಿಡಕ್ಷನ್ ಏನಿಲ್ಲ, ಇದು ಸ್ಟ್ಯಾಂಡರ್ಡ್ ಡಿಡಕ್ಷನ್ ಫಾರ್ ಮೇಂಟೆನೆನ್ಸ್ ಅಂತ.
ಅದಕ್ಕೇನು ಪ್ರೂಫ್ ಬೇಡವಾ? ಅದೇನು ಪ್ರೂಫ್ ಕೇಳಲ್ವಾ ಸ್ಟ್ಯಾಂಡರ್ಡ್?
No proof straight.
So standard deduction ಅದು ಎಪ್ಪತ್ತೈದು ಸಾವಿರ ಮಾಡಿರೋದ್ರಿಂದ ಅದು you can say it's good.
ಹ್ಞೂ
But ಈಗ ಇನ್ನೊಂದು ಏನಂದರೆ, ಇದೆಲ್ಲ ಮಾಡಿದರೆ ಸರಿ, ಈಗ ಸ್ಟಾರ್ಟಪ್ಸ್ಗೂ ಕೂಡ ಏಂಜಲ್ ಟ್ಯಾಕ್ಸ್ ಅಂತ ಇದೆ. ಅಕಸ್ಮಾತ್ ವ್ಯಾಲ್ಯೂಯೇಷನ್ ಆಫ್ that startup ಏನಿದೆ, ಇನ್ವೆಸ್ಟರ್ ಅವ್ರು ಏನಿದೆಯೋ ಅವರು ಏಂಜಲ್ ಟ್ಯಾಕ್ಸ್ ಕಟ್ಟಬೇಕಾಗಿತ್ತು, ಅದನ್ನು ತೆಗೆದಾಕ್ಬಿಟ್ಟಿದ್ದಾರೆ.
Investor.
ಬೇಸಿಕಲಿ ಸ್ಟಾರ್ಟಪ್ಸ್ ಚೆನ್ನಾಗಿ ಬರಲಿ ಅನ್ನೋ ಒಂದು ಉದ್ದೇಶದಿಂದ ಅದು ಮಾಡಿದ್ದಾರೆ. ಬಟ್ ಇನ್ನೊಂದೇನೆಂದರೆ, ಈ ಫ್ಯಾಮಿಲಿ ಪೆನ್ಷನ್ ಅಂತ ಏನಿದೆಯೋ ನೋಡಿ, ಈಗ ಯಾರಾದರೂ ಎಂಪ್ಲಾಯಿ ಸತ್ತೋಗ್ಬಿಡ್ತಾರೆ, ಅವ್ರ ಫ್ಯಾಮಿಲಿಗೆ ಪೆನ್ಷನ್ ಬರುತ್ತೆ. ಅದನ್ನು ಮುಂಚೆ ಅವರು ಹದಿನೈದು ಸಾವಿರ ರೂಪಾಯಿ ಎಕ್ಸೆಂಪ್ಷನ್ ಇತ್ತು, ಅದನ್ನು ಇಪ್ಪತ್ತೈದು ಸಾವಿರ ಮಾಡಿದ್ದಾರೆ.
ಹ್ಞೂ
ಸೊ ಅದನ್ನು these are all very marginal increase, but it it is some benefit to the I mean pension ಯಾರಿಗೆ ಬರ್ತೋ ಅಂತ ಅದು ಮಾಡಿದ್ದಾರೆ. ಬಟ್ ಇನ್ನೊಂದು ಏನು ಮಾಡಿದ್ದಾರೆ ಅಂದರೆ, ಈ ಕ್ಯಾಪಿಟಲ್ ಗೇನ್ಸ್ ಅಂತ ಇದೆಯಲ್ಲ, ಅದರಲ್ಲಿ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಮತ್ತು ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಂತ ಇದೆ.
ಹ್ಞೂ
ಈಗ ಈಗೇನು ಮಾಡಿದ್ದಾರೆ, ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ಸ್ ಮುಂಚೆ ಟೆನ್ ಪರ್ಸೆಂಟ್ ಇತ್ತು, ಮತ್ತು ಎಕ್ಸಮ್ಷನ್ ಒಂದು ಲಕ್ಷ ಆಯಿತು.
ಹ್ಞೂ
ಒಂದು ಲಕ್ಷದವರೆಗೂ ಕ್ಯಾಪಿಟಲ್ ಗೇನ್ಸ್ ನೀವು ಯಾವ್ದಾದ್ರು ಶೇರ್ ಮಾರಿದ್ರೆ long term capital gains more than one year ನಿಮಗೆ ಒಂದು
ನಾವು ಒಂದು ಒಂದ್ಸಲ ನಮ್ಮ ವೀಕ್ಷಕರಿಗೆ what is capital ಅಲ್ಲ ಒಂದು ಒಂದು ನಿಮಿಷ ಒಂದು ನಿಮಿಷ ಹಾಂ
ಒಂದು ಲಕ್ಷ ಒಂದು ಲಕ್ಷ ನಿಮಗೆ
ಅದು ಇಂಪಾರ್ಟೆಂಟ್.
ಹಾಂ what is capital gain ಅಂತ ಒಂದ್ಸಲ ಹೇಳ್ಬೇಡ.
ಬೆನಿಫಿಟ್ ಸಿಕ್ತಿತ್ತು. ಕ್ಯಾಪಿಟಲ್ ಗೇನ್ ಅಂದ್ರೆ ಈಗ ನಾನೊಂದು ಶೇರ್ ತಗೋತೀನಿ, ಒಂದು ಐವತ್ತು ಸಾವಿರಕ್ಕೆ ಒಂದು ಶೇರ್ ತಗೋತೀನಿ, ನಾಳೆ ಅದನ್ನು ಎಪ್ಪತ್ತೈದು ಸಾವಿರಕ್ಕೆ ಮಾರ್ತೀನಿ.
Capital what is capital? Okay. ಹ್ಞೂ
ಸೊ ಇಪ್ಪತ್ತೈದು ಸಾವಿರ ಲಾಭ ಬರುತ್ತೆ, ಅದು ಕ್ಯಾಪಿಟಲ್ ಗೇನ್.
ಅದರ ಅರ್ಥ ನಿಮ್ಗೆ ಇಪ್ಪತ್ತೈದು ಸಾವಿರ ಲಾಭ ಬಂತು. ಹ್ಞೂ ಹಾಂ
ಒಂದು ವರ್ಷದ ಮೇಲೆ ಇಟ್ಕೊಂಡ್ರೆ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್, ಒಂದು ವರ್ಷದ I mean ಕಡಿಮೆ ಇದ್ದರೆ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್.
Okay. Okay.
ಈಗ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಏನಿತ್ತು, ಟೆನ್ ಪರ್ಸೆಂಟ್ ಇತ್ತು, ಅದನ್ನ ಏನು ಮಾಡಿದ್ರು ಟ್ವೆಲ್ ಪಾಯಿಂಟ್ ಫೈವ್ ಮಾಡಿದ್ದಾರೆ.
ಹ್ಞೂ ಓಕೆ
ಸೊ ಈಗ ಅದಕ್ಕೋಸ್ಕರ if you see the share market is slow and not appreciated well.
ಹಾಂ Okay
ಅದೇ ಥರ ಶಾರ್ಟ್ ಟರ್ಮ್ನೇ ಫಿಫ್ಟೀನ್ ಇತ್ತು, ಅದನ್ನು ಟ್ವೆಂಟಿ ಮಾಡಿದ್ದಾರೆ.
ಹಾಂ ಓಕೆ
ಅರ್ಥ ಆಯ್ತಲ್ಲ? ಸೊ ಈ ಒಂದು ಕೆಲವು
No, capital gain is only when you invest in share.
ಇಲ್ಲ ಇಲ್ಲ, land ಲ್ಯಾಂಡಿಗೆ
when you sell when you sell shares
No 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 ನಾನು
ಲ್ಯಾಂಡ್
ಅಲ್ಲಲ್ಲ, ಇವತ್ತಿನ ಇವತ್ತಿನ
ಅಲ್ಲ, ನಾನು ನಾನೊಂದು ಸೈಟ್ ತಗೊಂಡೆ ಅಂತ ಇಟ್ಕೊಳ್ಳಿ.
ಅಲ್ಲ, ಲ್ಯಾಂಡಿಗೆ ಬರ್ತದೆ,
ಅಮೆಂಡ್ಮೆಂಟ್ ಬರೀ ಫೈನಾನ್ಷಿಯಲ್ ಅಸೆಟ್ಸ್,
ಹಾಂ
ಲ್ಯಾಂಡ್
ಅವ್ರು ಹೇಳ್ದಂಗೆ ಬರೀ
financial asset,
ಮಾರ್ತೀವಲ್ಲ, ಆ
ಶೇರ್ಸ್.
ಹಾಂ that's what that's what ಅದು ಅದನ್ನ
land
only
ಅದನ್ನೇ ಹೇಳ್ತಾ ಇದ್ದೀನಿ
ಅದು ಕೂಡ ಅಲ್ಲ,
shares, land building ಅಲ್ಲ.
ಅದನ್ನೇ ಹೇಳ್ತಾ ಇದ್ದೀನಿ ಸರ್, ಒಂದು ನಿಮಿಷ ಒಂದು ನಿಮಿಷ.
ಇವತ್ತಿನ ಅಮೆಂಡ್ಮೆಂಟ್ ಬರೀ ಫೈನಾನ್ಷಿಯಲ್ ಅಸೆಟ್ಸ್.
ನಾವು ನಾವು ನಮ್ಮ ವೀಕ್ಷಕರನ್ನ ಗಮನದಲ್ಲಿ ಇಟ್ಕೊಂಡು ಹೇಳೋಣ ಸರ್. ನಮ್ಮ ವೀಕ್ಷಕರು ಶೇರ್ ಮಾರ್ಕೆಟ್ನಲ್ಲಿ ಕಡಿಮೆ ಜನ ಇದ್ದಾರೆ, ಅವರಿಗೆ ರಿಯಲ್ ಎಸ್ಟೇಟ್ ಅರ್ಥ ಆಗುತ್ತೆ.
ಹೌದು, ಲ್ಯಾಂಡಲ್ಲಿ ಇವತ್ತು ಲ್ಯಾಂಡ್.
ನೀವು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.